ಅದು ಆಗುತ್ತಾ?
ಅಯ್ಯೋ.
ಸೊ ನಾವು ಹೋದಲ್ಲೆಲ್ಲ ಜನ ನಮ್ಮನ್ನು ನೋಟಿಸ್ ಮಾಡುತ್ತಿದ್ದಾರೆ. ಪೂರಿ ಬಂದಿದೆ, ನಾವು ಪೂರಿ ತಿನ್ನುವ. ಓಡಿಸಿದ್ದಲ್ಲಿ
ಅಯ್ಯೋ, ಒಂದು 70 ಗೋಪಾಲ
ಇದು 90ರಲ್ಲಿ ಓಡಿಸುತ್ತೆ ಮಾರ್ರೆ, ಓವರ್ಟೇಕ್ ಮಾಡಿ ಫೋಟೋ.
ಅಲ್ಲ.
ಈ ವಿಡಿಯೋನ ಹಿಂಗೆ ಸ್ಕ್ರೀನ್ಶಾಟ್ ನೋಡಕ್ಕ, ಸ್ಕ್ರೀನ್ಶಾಟ್.
ಇಲ್ಲ, ಮೊಬೈಲ್ ಇದೆ. ಇದಾ ಒಂದು ಸಾರಿ ತೆಗೆದು ನೆಟ್ಟಾಗೆ.
ನೀ ಸೊಟ್ಟಾಗಿತ್ತಿದ್ದಿ ಈಗ ಇಷ್ಟೊತ್ತಿಗೆ. ಒಳ್ಳೆ ಕಂಟ್ರೋಲ್ ಎಲ್ಲ ಉಂಟು ಆಯ್ತಾ. ಆದರೂ ಸಹ ನನಗೆ ಹೆದರಿಕೆ ಅಲ್ಲ, ಆದರೂ ಸಹ 700 ಮೀಟರ್ ಲೆಫ್ಟಿಗೆ ಆಗ ನಾವು ಅವ ಅಲ್ಲಿ ನಿಲ್ಸು, ಅವ ಮತ್ತೆ ಹೋಗ್ಸಿ, ಅವ ಹೋಗು 700 ಮೀಟರ್ಲಿ ರಜಾ ತಿರ್ಕೊಂಡು ರೋಡ್ ಸೈಡಿಗೆ ನಿಲ್ಸೋಳಿ.
ವಿಡಿಯೋ.
ಹೇ ಫ್ರೆಂಡ್ಸ್, ಇದು ನಾವೊಂದು 3:45ಕ್ಕೆಲ್ಲ ಎದ್ದು ಇವತ್ತೊಂದು ಆಗುಂಬೆ ಸೈಡಿಗೆ ಒಂದು ಟ್ರಿಪ್ ಹೋಗೋದು, ರೈಡ್, bike ride. ಸೊ ಹಾಗೆ ಸ್ವಲ್ಪ ಭಯಂಕರ, ಸ್ವಲ್ಪ ಅಲ್ಲ ಜಾಸ್ತಿ ಫಾಸ್ಟ್ ಓಡಿಸಿ ನನ್ನನ್ನು ಸ್ವಲ್ಪ ರೀಚ್ ಮಾಡಿಸಿದಾಳೆ.
ಬೇಕರಿ ಬಂದು
ನಾವು ಬಾವೆಲ್ಲ ಒಟ್ಟಿಗೆ ಹೋಗ್ತಾ ಇರೋದು.
ಸ್ವಲ್ಪ
Good morning.
ಅಲ್ಲಿ ನೋಡಿದ್ಯಾ, ತಗ್ಗಿಲೊಂದು ಪ್ರೈವೇಟ್ ಏರ್ಕ್ರಾಫ್ಟ್ ಅಂತ ಹೋಗಿತ್ತು.
ಎಂತ? ಹಾಂ
ತಗ್ಗಿಲ್ಲ ನಾವು ಕಾಣ್ತಂಗಿತ್ತು ಒಂದು ಆಲ್ಮೋಸ್ಟ್ ಎಂತ ಒಂದು 100 ಮೀಟರ್ ತರ ಅಷ್ಟು ಕಮ್ಮಿಲಿತ್ತು.
ಅಬ್ಬಾ, ಉಂಟ ಇಲ್ಲ ಎಲ್ಲಿಯಾಗಿ?
ಆ ಇದಿತ್ತಲ್ಲ ಅಲ್ಲಿ ಎಂಥದ್ದು ಒಂದು ಸಂಕ ಇತ್ತು.
ಹಾಂ
ಆ ಸಂಕ ಕಳೆದೊಂದು 1 ಕಿಲೋಮೀಟರ್ ದೂರ ಒಂದ ಕೂಡಲೇ ಕಂಡತ್ತು.
ಹಾಂ ಓಕೆ, ನನಗೆ ಅಂತ ಇಲ್ಲ.
ಹಂಗಲ್ಲಿ ಅಂದ್ರೆ ನಿಲ್ಸಿದೆ. ಅರೆ ವಿಡಿಯೋಕ್ಕೆಲ್ಲ ಬಂದಿಲ್ಲ, ಅರೆ ತಗ್ಗಿಲಿತ್ತದು.
ನನಗುಂತ ಇದ್ದಿಲ್ಲ.
ಓಕೆ,
ನಾನು ಹಸಿರು ನಡು ಅಷ್ಟು ಹತ್ತಿರ ಅಂತ ತುಂಬ ತಗ್ಗಿಲಿತ್ತು.
ಓ ಹಾಂ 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 ಹಾಂ. ಅದು ಇಲ್ಲಿ ಒಂದು ಲೆಫ್ಟ್ ನಂಗೆ ಹೇಳಿದ್ದತ್ತು, ಲೆಫ್ಟ್ ಅಲ್ಲ ಅದು ಇದೇ ರೋಡು ಪಾಪಲ್ಲ.
ಹಾಂ ಹಾಂ ಹಾಂ
ಅಬ್ರ ನಾವು ಆ ಘಟ್ಟ ಮೇಲೆ ಇರಕತ್ತ ಆಲ್ರೆಡಿ ಇರಕಾತೋಳಿ ನಾವು
ಆ ಘಟ್ಟ ಮೇಲೆ ಅಪ್ಪು
ಎಂತ ಅದು ಆಗುತ್ತಾ
ಅಯ್ಯೋ ಕಂಟೆಂಟ್ ಅಂತಾಳೆ.
ಅಂತ. ನಾವು ಸನ್ರೈಸ್ ನೋಡ್ಲಿಕ್ಕೆ ಕರೆಕ್ಟ್, ಸಣ್ಣ ಆಗಲೇ ರೈಸ್ ಆಗೇ ಇದೆ ಅಲ್ಲವಾ?
ಅಪ್ಪು
ಸೊ ನಾವೀಗ ಇದ್ಯಾವುದು ಸೀತಾ ನದಿ ಅಲ್ಲ ಹೋಟ್ಲು, ಸೀತಾ ನದಿ ಅಂತ ಹೇಳೋ ಒಂದು ಹೋಟೆಲಿಗೆ ಬಂದಿದ್ದೇವೆ.
ಸೀತಾನದಿ
ಸನ್ರೈಸ್ ನೋಡ್ಲಿಕ್ಕೆ ಅಂತೇಳಿ ಬಂದದ್ದು. ಸಣ್ಣ ನೆತ್ತಿ ಮೇಲೆ ಬಂದಾಗ ಉಂಟು, ಮೋಡವೂ ಉಂಟು, ಎಂಥದ್ದು ಗೊತ್ತಾಗೋದಿಲ್ಲ ಈಗ ಇಲ್ಲಿ.
ಅದು ಅಡಿಗೆ
ಎಷ್ಟು ಕಿಲೋಮೀಟರ್ ಹೊತ್ತಿಗೆ?
ನನಗೆ 108 108 109.
108. ನಿಮ್ಮ ಎಷ್ಟಾಯ್ತು?
ಸೊ ನಾವು ಆಲ್ರೆಡಿ 117.5 ಕವರ್ ಮಾಡಿ ಆಯಿತು.
111.
ನೂರ ಎಷ್ಟಾದ್ನ? 108, 109.
ನನಗೆ 109. ಹ್ಞೂ, ಇನ್ನು 117.
ಒಂದು 7.5 ಕಿಲೋಮೀಟ್ರ್ ಜಾಸ್ತಿ. ನಾವು ಭಯಂಕರದ ಕಂಟೆಂಟ್ ಕ್ರಿಯೇಟರ್ಸ್ನಾಗಿ 2-3 ಕ್ಯಾಮ್ರಾ ಇಟ್ಕೊಂಡು ಅಲ್ಲಿ ವೀಡಿಯೋ ಮಾಡ್ತಾ ಇದ್ದೇವೆ.
ಹತ್ರ ನೋಡಿ.
ಸೊ ನಾವು ಹೋದಲ್ಲೆಲ್ಲ ಜನ ನಮ್ಮನ್ನು ನೋಟಿಸ್ ಮಾಡ್ತಿದ್ದಾರೆ, ಇವರ ಯೂಟ್ಯೂಬ್ ಚಾನಲ್ ಒಂದು ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇರ್ಬೋದು ಅಂತೇಳಿ.
ಹೌದು.
ಅವ್ರಿಗೆ ಗೊತ್ತಿಲ್ಲ ನಮ್ಮ ನಂಬರ್ಸ್ ಎಷ್ಟುಂಟು ಅಂತೇಳಿ. ಬಟ್ ಸ್ಟಿಲ್ that's fine. ಆದರೂ ಕೂಡ we are happy that almost 1000ದಿಂದ ಮೇಲೆ ಜನ ಇದ್ದಾರೆ, ನೋಡ್ತಾರೆ.
ಹ್ಞೂ,
ಅದರಲ್ಲೊಂದು 100-200 ಜನ ಆದರೂ ನೋಡ್ಬೋದೇನೋ, ಅಟ್ಲೀಸ್ಟ್ ಕ್ಲಿಕ್ ಮಾಡ್ಬೋದು.
ಹೌದು ಹೌದು, ಅಷ್ಟೇ.
So it's good. Anyways, puri ಬಂದಿದೆ, ನಾವು ಪೂರಿ ತಿನ್ನುವ, ಆಮೇಲೆ ಮುಂದೆ ಹೋಗುವ. Will see. <laughs> ಒಳ್ಳೇದಿತ್ತು ಕಾಫಿ,
ಹಾಂ
ಒಳ್ಳೇದು ಒಳ್ಳೇದು.
ಎಣ್ಣೆ ಪೂರಿ.
ಹಾಂ ಹ್ಞೂ, ಅಷ್ಟೇ ಅಷ್ಟೇ ಅಷ್ಟೇ
ಅಲ್ಲ, ಎಣ್ಣೆ ಪೂರಿ ಬೇಕಂತ ಹೇಳಿದ್ ನಾವೇ, ಅವರನ್ನು ಹೇಳೋ ಹಾಗಿಲ್ಲ.
ಅಷ್ಟೇ ಅಷ್ಟೇ.
ಪೂರಿ ಬೇಕಂತ ಹೇಳಿದ್ದು ನಾವೇ.
ಹಾಂ, ಡೀಸೆಂಟ್ ಅಂತ ಹೇಳ್ಬೋದು ಅಷ್ಟಲ್ಲ, ತೊಂದರೆ ಇಲ್ಲ, ಅದೇ ಹೊಟ್ಟೆ ತುಂಬಿತ್ತು.
ಹಾಗೆ ಹಾಂ, ತೊಂದರೆ ಇಲ್ಲ, ಎಕ್ಸ್ಟ್ರಾರ್ಡಿನರಿ ಏನಿಲ್ಲ.
ಅದೇ ಅದೇ, ಕರೆಕ್ಟ್ ಕರೆಕ್ಟ್.
ಆರ್ಡಿನರಿ.
ಸೊ ಇವತ್ತು ಒಂದು ವೆದರ್ ಒಳ್ಳೇದಿರಲಿ ಅಂತ ಹೇಳಿ ಒಂದು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದಷ್ಟೇ. ಮಳೆಯೂ ಬೇಡ, ಸಿಕ್ಕಾಪಟ್ಟೆ ಬಿಸಿಲು ಬೇಡ ಅಂತೇಳಿ. ಸೊ ನೆಕ್ಸ್ಟ್ ಒಂದು ತುಂಬ ಹಳೆ ಕಾಲದ ಒಂದು ಅಥೆಂಟಿಕ್ ಫುಡ್ ಸಿಗುವಂಥ ಒಂದು ಹೋಟೆಲ್ ಯಾವುದದು?
ಹಾಂ, ಹೋಟೆಲ್ ಸತ್ಯನಾರಾಯಣ ಅಂತೇಳಿ.
ಹೋಟೆಲ್ ಸತ್ಯನಾರಾಯಣ. ಓಕೆ.
ಅಲ್ಲಿ ಅವರ ಓನರ್ ಶೆಣೈ ಅವರ ಮಾತು ಕೇಳಬೇಕು, ಮತ್ತೆ ಅವರ ಇದೆ ಅಂತ ಹೇಳಬೇಕು, ಕಾಂಡಿಮೆಂಟ್ಸ್ ಎಲ್ಲ ನೋಡಬೇಕು ಅಂತ.
ಓ, ಆ ಇದು ಹೇಳ್ತದ ಸ್ಲೋ ಆಗಿ ಒಂದು ಹೇಳ್ತಾವ ಅದಲ್ಲ.
ಕೃಪಾಲಾಮನ ಅಲ್ಲಲ್ಲ, ಅದಲ್ಲ ಅದಲ್ಲ, ಅದು ಕಾರ್ಕಳಲ್ಲಿ.
ಓಕೆ
ಇವರು ಮಾತಾಡುವ ಸ್ಟೈಲ್ ನೋಡಬೇಕು ಅಂತ.
okay okay okay
ಅದೊಂದು ಅಲ್ಲಿ ಹೋದ ಮೇಲೆ ಗೊತ್ತಾಯ್ತು ಅಷ್ಟೇ.
okay okay okay.
ಈಗ ಇಲ್ಲಿ ನೋಡಿ ಅಂತ, ಇಲ್ಲೊಂದು 4ರಿಂದ 5 ಕಾರ್ ಇರ್ಬೋದು. ಅಲ್ಲ, 4-5 ಕಾರ್ ಇಲ್ಲ, 4 ಕಾರ್ ಇರ್ಬೋದು.
ಹಾಂ ಹಾಂ,
ಅಲ್ಲಿ ಒಂದು 7-8 ಮಿನಿಮಮ್ ಇರ್ತದೆ ಯಾವ ಹೊತ್ತಿಗೆ ಹೋದ್ರು ಕೂಡ.
ಓಕೆ
ಮಾರ್ನಿಂಗ್ ಅಲ್ಲಿ ಗ್ಯಾರಂಟಿ, ಅಲ್ಲಿ ಬ್ರೇಕ್ಫಾಸ್ಟ್ಗೆ ಅಷ್ಟು ಜನ ಇರ್ತಾರೆ ಅಲ್ಲಿ.
ಓಕೆ ಓಕೆ ಓಕೆ. ಸ್ಟ್ರಗಲ್ ಇಲ್ಲಿ
ಹಾ.
ಹಾಗಂತಿಲ್ಲ, ಭಯಂಕರವಾಗಿ ಓಡಿಸ್ತಾರೆ,
ಹ್ಮ್ ಹ್ಮ್.
ಭಯಂಕರ ಸ್ಪೀಡ್ ಇಂದು. ಆಗ ಎಂತ ಸ್ಪೀಡ್ ಮಾರ ಬಂದರೆ ಏನೋ ಎದರ್ ಲೋಕಲ್.
ಅಪ್ಪ ನೀ ಹೊಡ್ತಿದ್ಯಾ?
ಹಾಂ
ಹಾ, ಅಂಬಗ ಆನಲ್ಲಿ ಬಾಕಿ ಆಗಿತ್ತು ಅಲ್ಲ ಹಿಂದೆ ಅದೇ ಅಂಬಗ ಅಂಬ, ಸರಿ ಸರಿ ಸರಿ.
ಹಾಂ ಹಾಂ, ಅಲ್ಲಿ ಹಾಂ ಓಡಿಸಿದ್ದಲ್ಲಿ
ಅಯ್ಯೋ, ಒಂದು 70 ಗೋಪಾಲ ಏ
ಇದು 90ರಲ್ಲಿ ಓಡಿಸುತ್ತೆ ಮಾರ. ಓವರ್ಟೇಕ್ ಮಾಡಿ ಏನೋ ಎದರ್ ಲೋಕಲ್,
ಅಲ್ಲ, ಒಂದ್ಸತಿ ಆಂದ ಹೋಯ್ತಲ್ಲ ಹಂಗೆ, ಅದೇ ಪಾಪ.
ಏನೋ ಎದರ್ ಲೋಕಲ್.
ಎನ್ನೊಟ್ಟಿಂಗ.
ಅಲ್ಲ ಅಲ್ಲ ಅಲ್ಲ, ನೀ ಎಂಬ ವಿಡಿಯೋ ಮಾಡಿ ನಿಂತಿದೆ. ಆ ಅಲ್ಲಿ ಇಟ್ಲಿ ಅಪ್ಪ ಅಪ್ಪ.
ಹಾ ಪಾಪು,
ಹಾಂ ಹಾಂ,
ಹ್ಮ್.
ಅದು ವಿಡಿಯೋ ಚಂದ ಬಂದಿತ್ತು.
ಲೈಕ್ ಅವನಿಗೆ ನಿನ್ನ ನಿನ್ನ ಒಳ್ಳೆ ಕವರ್ ಇದಕ್ಕೆ ಅದು.
ಹಾ, ಅದೇ
ಅಲ್ಲ, ಇವ ನಾನು ವಿಡಿಯೋ ಮಾಡಿದ್ದೆ ಹಂಗೆ.
ಅಪ್ಪ ಅಪ್ಪ ಒಳ್ಳೆ ಕವರ್ ಆಯ್ತದೆ.
ಅದೇ ಅದೇ
ಫೋಟೋ
ಫೋಟೋ. ಈ ವಿಡಿಯೋನ ಹಿಂಗೆ ಸ್ಕ್ರೀನ್ಶಾಟ್ ನೋಡಕ್ಕ, ಸ್ಕ್ರೀನ್ಶಾಟ್,
ಇಲ್ಲ, ಮೊಬೈಲ್ ಹಿಂಗೆ ತೆಗೆ. ಇದಾ ತೆಗೆ, ರಪ್ಪ ರಪ್ಪ ತೆಗೆ ಮೊಬೈಲ್ ಇದೇನ ಬೇಡ.
this is content. ಹಂಗೆ ಹೇಳ್ಕ, ಹಂಗೆ ಹೇಳ್ಕ ಬರುತ್ತೆ ಬ್ರೋ.
ಅಪೂರ್ವ the blogger ಸಾಕದು.
ಏ ಒಂದು ಸಾರಿ ತೆಗೆದು ನೆಟ್ಟಾಗೆ.
ನೀ ಸೊಟ್ಟಾಗಿತ್ತಿದ್ದೆ ಈಗ ಇಷ್ಟೊತ್ತಿಗೆ ಏನೋ ಅಂತ ಇಲ್ಲ. ಸತ್ಯನಾರಾಯಣ ಪ್ಯೂರ್ ವೆಜ್ ಹೋಟ್ಲಿಗೆ ಬಂದಿದ್ದೇವೆ. ಇಲ್ಲಿ ಸ್ಪೆಷಲ್ ತಿಂಡಿಗಳೆಲ್ಲ ಸಿಗ್ತದೆ ಅಂತ ಹೇಳಿ ಭಾವ ಹೇಳಿದ ಕಾರಣ, ಮಿಸ್ಟರ್ ಅನಿರುದ್ಧ್ ಹೇಳಿದ ಕಾರಣ ನಾವೀಗ ಬಂದಿದ್ದೇವೆ ಟ್ರೈ ಮಾಡ್ಲಿಕ್ಕೆ ಅಂತೇಳಿ. ಸೊ ಯಾರಾದರೂ ನೋಡ್ತಾ ಇರೋರು ಫಸ್ಟ್ ಟೈಮ್ ನೋಡೋದು ಅಂತ ಹೇಳಿದರೆ ನಮ್ಮ ಚಾನಲ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಅಷ್ಟೇ.
ಎರಡು ಚಾನಲ್ಗೆ
ಕಂಟೆಂಟ್ ಇಷ್ಟ ಆದರೆ ಮೈಕ್ಯಾಮ್ ಅಂತ ಹೇಳಿ ಈ ಚಾನಲ್, ಇನ್ನೊಂದು ಆರ್ಟ್ ಪೇಜ್ ಅಂತ ಹೇಳಿ.
ಹೌದು, ಇದು ಆರ್ಟ್ ಪೇಜ್ ಅಂತ. ಹ್ಞೂ,
ಸೊ ಸರ್ಚ್ ಮಾಡಿದ್ರೆ ಹಾಗೆ ಸಿಗ್ತದೆ ಗೊತ್ತಿಲ್ಲ, but I try to channel ಇದು ಲಿಂಕ್ ಆ್ಯಡ್ ಮಾಡ್ತೇನೆ.
ಲಿಂಕ್. ಹೌದು, ಎರಡು ಇದರಲ್ಲಿ ಬರ್ತದೆ.
ಮತ್ತೆ ಇಲ್ಲೊಂದು ಇನ್ಸ್ಟಾಗ್ರಾಮ್.
ಮತ್ತೊಂದು ಇನ್ಸ್ಟಾಗ್ರಾಮ್, ನಮ್ಮ ಮೇಡಮ್ ಇದ್ದಾರೆ ಇನ್ಸ್ಟಾಗ್ರಾಮದ owner.
ಹಾಂ, ಇನ್ಸ್ಟಾಗ್ರಾಮ್ ಸುಮಾರು ಉಂಟು ಇಲ್ಲಿ. ಹೌದು
Please follow Instagram page as well.
ಹೌದು ಹೌದು.
Okay, so ಇವರು ಸ್ವಲ್ಪ ಇನ್ಸ್ಟಾಗ್ರಾಮ್ ಸ್ಪೆಷಲಿಸ್ಟ್.
ಅಲ್ಲ, ಈಗ ಇನ್ಸ್ಟಾಗ್ರಾಮ್ ಯಾವುದು? Dark squad, earth photography,
ಇಲ್ಲ, earth photography, mycam, KL Ronin,
ಅದು KL 1, KL14 Ronin.
KL14 Ronin, KL Ronin.
ಯಾ,
KL14 ಎರಡು ಕೂಡ.
ಹಾಗಂತೇಳಿ KL14 ಅಂತ ಹೇಳಿ ಕೂಡಲೇ ನಾವು ಮಲಯಾಳಿಗಳಂತ ಹೇಳಿ ಅನ್ಕೊಳ್ಬೇಡಿ. ಯಾರು ಸಹ ಅಫೆಂಡ್ ಆಗೋದು ಬೇಡ, ಮಲಯಾಳಿಗಳು ಸಹ ಬೇಡ, ಕನ್ನಡದವರು ಬೇಡ, ನಮಗೆ ಎರಡು ಬರ್ತದೆ.
ಹೌದು, ಮಲ್ಟಿಲಿಂಗ್ವಲ್.
ನಾವು ಎರಡು ಕಡೆಯವರು, ನಾವು ಗಡಿನಾಡ ಕನ್ನಡಿಗರು.
ಹೌದು
ಸೊ ನಮಗೆ ಎರಡು ಕಡೆಯಿಂದ ಸಪೋರ್ಟ್ ಬೇಕಂತ ಆಸೆ.
ಹೌದು ಹೌದು ಹೌದು. ಸರ್ ನಮಸ್ತೆ, ಪಲಾವ್ ಕೊಡ್ತೀರಾ?
neer dosa ಉಂಟಾ? neer dosa ಉಂಟಾ?
Dosa.
neer dosa ಎರಡು neer dosa ಕೊಡಿ ಆಯ್ತಾ?
Neer dosa.
ಒಂದು ಪ್ಲೇಟ್ ಪಲಾವ್, ಎರಡು neer dosa. ಹಾಂ,
ನಮ್ಮ ಒಂದು ಆರ್ಡರ್ ಪಲಾವ್ ಬಂದಿದೆ. ಪಲಾವ್ ಓಕೆ, neer dosa ರೆಡಿ ಆಗ್ತಾ ಉಂಟು.
ಕೇಳ.
neer dosa ರೆಡಿ ಆಗ್ತಾ ಉಂಟು.
neer dosa ರೆಡಿ ಆಗುವ ಶಬ್ದ ಕೇಳ್ತಾ ಉಂಟು.
ಸೌಂಡ್ ಕೇಳ್ತಾ ಉಂಟು. ನಮ್ಮ neer dosa ಬಂದಿದೆ. neer dosa ಮನೆಯಲ್ಲಿ ಮಾಡಿದ ಹಾಗೆ ಸುಂದರವಾಗಿ ಕಾಣ್ತಾ ಉಂಟು. ನೋಡುವ ರುಚಿ ಹೇಗೆ ಉಂಟು ಅಂತೇಳಿ. ಸರಿ, ಶುರು ಮಾಡುವ ನಾವು, ಮುಂದುವರಿಸುವ. ಸೊ ಯಾರಿಗಾದ್ರೂ ಆ್ಯಕ್ಚುಲಿ neer dosa ಟ್ರೈ ಮಾಡ್ಬೇಕಂತ ಹೇಳಿದರೆ ಈ ಹೋಟ್ಲಿಗೆ ಖಂಡಿತ ಬಂದು ಟ್ರೈ ಮಾಡ್ಬೋದು. ಯಾಕಂದರೆ ಮನೆಯಲ್ಲಿ ಟೇಸ್ಟ್ ಹೇಗೆ ಉಂಟಲ್ಲ, so the exact same taste ಸಿಗ್ತದೆ ಇಲ್ಲಿ. ಸೊ ಹಾಗಾಗಿ ಖಂಡಿತ ಇಲ್ಲಿ ಟ್ರೈ ಮಾಡ್ಬೋದು.
ಹಾಗೆ ನಾನು ಪಲಾವ್ ತಿಂದೆ, ಪಲಾವ್ ಒಳ್ಳೆ ಇತ್ತು. ಲೈಕ್ ನಮ್ಮ ಹೋಮ್ಲಿ ಫುಡ್ ಎಲ್ಲ ತರಕಾರಿ ಕೂಡ ಒಳ್ಳೆ ಚೆಂದಾಗಿ ಬೆಂದಿತ್ತು. ಹಾಗೆ ಮೊದಲು neer dosa ಟ್ರೈ ಮಾಡಿದ್ದೆ, ಈ ಸಲ ಪಲಾವ್ ಟ್ರೈ ಮಾಡುವಂತ ಪಲಾವ್ ಟ್ರೈ ಮಾಡಿದ್ದೆ, ಒಳ್ಳೆದಿತ್ತು. ಅಷ್ಟು ರುಚಿ.
ಆಗ ತಿಂದ ಪೂರಿ ಬೇಡಾಗಿತ್ತು,
ಹೌದು, ಅದೀಗ ಅನಿಸ್ತಾ ಉಂಟು, ಈಗ ಪೂರಿ ತಿನ್ನೋದು ಬೇಡ ಇತ್ತು ಅಂತ ಈಗ ಅನಿಸ್ತಾ ಉಂಟು.
ಇದೇ ಬೆಟರ್ ಇತ್ತು. ಒಂಥರ ಹೊಟ್ಟೆ ತುಂಬುವಷ್ಟು 3 ದೋಸೆ ಕೊಡ್ತಾರೆ ಕರೆಕ್ಟಾಗಿ. ಈಗ ನಮ್ಮ ಊರಲ್ಲಿ, ಈಗ ನಮ್ಮ ಮನೆಯಲ್ಲಿ ನಾರ್ಮಲ್ ತಿಂಡಿ ಅಲ್ಲ, ಸೊ ಇದನ್ನೇ ತಿಂದ ಫೀಲ್ ಆಯಿತು. ಹಾಗೆ ಒಳ್ಳೆದಿದೆ, ಒಳ್ಳೆದುಂಟು.
ಲೆಮನ್ ಸೋಡಾ, ಕೋಕಮ್ ಸೋಡಾ, ನೆಲ್ಲಿಕಾಯಿ ಜಲಸಿರ. 5 ಟೀ, ಒಂದು ಎಲ್ಲ ಮೀಡಿಯಂ ಶುಗರ್, ಒಂದು ಕಷಾಯ ಇದೆ ಬೇಕಿದ್ರೆ.
ಇದು 50 ಅಲ್ಲ?
50.
ಇದರಲ್ಲಿರೋದೆಲ್ಲ 50ಯಾ?
ಗೋಧಿ 50.
ಎಲ್ಲ 50 ರೂಪಾಯಿ.
ಅದು ಇದು ಪ್ಲೈನ್ ಇಟ್ಟರೆ ಇದು ಮಸಾಲ ಇದು 40.
ಇದು ಮಸಾಲದ
ಇಮ್ಲಿ ಮತ್ತೆ ಇದು 50.
ಇರಲಿ,
ಇದು ಕಾರೇಕ
ಮಸಾಲ ನೆಲ್ಲಿಕಾಯಿ ಮತ್ತು ಇದು ಇದಕ್ಕಿಂತಲೂ ಡ್ರೈಡ್ ನೆಲ್ಲಿಕಾಯಿ ಆಮ್ಲ, ತುಂಬ ಟೇಸ್ಟ್ ಇರ್ತದೆ ಇದು. ಸೊ ಇಲ್ಲಿ ಈ ಥರ ತುಂಬ ಫುಡ್ ಐಟಮ್ಸ್ ಆಗಿರ್ಬೋದು, ಬೇರೆ ಬೇರೆ ಮಿಠಾಯಿಗಳು, ಅದು ಇದು ಹೋಮ್ ಪ್ರಿಪೇರ್ಡ್ ಫುಡ್ಸು ಎಲ್ಲ ಉಂಟು. ಹೋಟೆಲ್ ಸತ್ಯನಾರಾಯಣ ಅಂತೇಳಿ ಖಂಡಿತ ಟ್ರೈ ಮಾಡಿ, ಒಳ್ಳೆದುಂಟು. ಬೇರೆ ಎಂತ ಬೇಕಾ?
ಚಾಕ್ಲೇಟ್ ಫೈವ್ ಸ್ಟಾರ್ ಇದು ಕೊಡಿಸು.
ಯಾವ ಚಾಕ್ಲೇಟ್? ಹಾಂ, ಅದೆಲ್ಲ ಬೇಡ. ಬೇಕಾ?
ಎಂಥದ್ದು?
ಪಾಲಕ್ ಹಪ್ಪಳ.
ವಾಟರ್ ಬಾಟ್ಲ್ ಬೇಕಾ ನೋಡಿ, ತುಂಬ ಥರ ಉಪ್ಪಿನಕಾಯಿ ಇದೆ, 22 ಟೈಪ್ ಇದೆ, ಬೇಕಾ ನೋಡಿ ನೋಡಿ ನಿಧಾನವಾಗಿ.
ಹಾಂ ನೋಡಿ, ಹಾಂ ನೋಡಿ ಹೇಳ್ತೇನೆ ಎಂತ ಬಿಲ್ ಮತ್ತೆ ಮಾಡೋದು. ಹಾಂ, ಆಗುಂಬೆಗೆ ರೀಚ್ ಆಗ್ತಾ ಬರುವಾಗ ಒಂದು ಹೋಟೆಲ್ ಸತ್ಯನಾರಾಯಣ ಅಂತ ಸಿಗ್ತಾನೆ. ತುಂಬ ಹಳೇ ಒಂದು ಹೋಟೆಲ್ನ ಹಾಗೆ ಒಂದು ಆಂಬಿಯನ್ಸ್ ಉಂಟು, ಭಾರಿ ಒಳ್ಳೆದುಂಟು ಮಾತ್ರ. ಅಂದರೆ ಮನೆಯಲ್ಲಿ ತಯಾರಿಸಿದಂಥ ಬೇರೆ ಬೇರೆ ತಿಂಡಿಗಳು, ಹಪ್ಪಳ ಅಂತ ಬೇರೆ ಬೇರೆ ತಿಂಡಿ ತಿನಿಸುಗಳದ್ದು ಆಪ್ಷನ್ ಉಂಟು ಇಲ್ಲಿ. ನಿಮಗೆ ಆನ್ the way ಹೋಗುವಾಗ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಬೆಸ್ಟ್ ಪ್ಲೇಸ್. neer dosa ಅಂಥದ್ದೆಲ್ಲ ಟ್ರೈ ಮಾಡ್ಬೋದು, ಭಾರಿ ಒಳ್ಳೆದುಂಟು. ಒಳ್ಳೆ ರಶ್ ಕೂಡ ಇರ್ತದೆ ಇಲ್ಲಿ, ಏನು ಇದುಂಟಲ್ಲ, ಅಂದರೆ ತುಂಬ ಜನ ಇರ್ತಾರೆ, ಬಟ್ ಒಳಗೆ ಕುತ್ಕೊಳ್ಳೋಕ್ಕೆಲ್ಲ ಜಾಗ ಎಲ್ಲ ಒಳ್ಳೆ ಒಳ್ಳೆ ವ್ಯವಸ್ಥೆ ಉಂಟು. ಸೊ ಒಳ್ಳೆ ಮನೆ ತಿಂಡಿ ತಿಂದ ಒಂದು ಫೀಲ್ ಬರ್ತದೆ. ಖಂಡಿತ ಇಲ್ಲಿ ಬಂದು ಟ್ರೈ ಮಾಡಿ ಅಂತೇಳಿ ಹೇಳಿಕೊಂಡು ನಮ್ಮ ಜರ್ನಿಯಲ್ಲಿ ನಾವು ಮುಂದೆ ಹೋಗುವ.
ಹಾಂ, ಆಗುಂಬೆ.
ಎಲ್ಲಿಗೆ? ಆಗುಂಬೆ ಬ್ಯಾಗ್ಲಾಯ್ತಾ?
ಬೆಳಿಗ್ಗೆ ಅರೆ ನಿದ್ರೆಯಲ್ಲಿ ಗಂಟು ಹಾಕಿದ್ವು, ಇದಕ್ಕೆ ಕಿವಿಗೆ ಹೊಡೆಯುವುದು ಬೇಡ ಅಂತೇಳಿ. ಗಂಟು ಬಿಚ್ಚಲಿಕ್ಕೆ ಇದು ಬ್ರಹ್ಮ ಗಂಟಿನ ಥರ ಆಗಿದೆ, ಬಿಚ್ಚಲಿಕ್ಕೆ ಆಗ್ತಿಲ್ಲ.
ಈಗ ಪೂರ್ತಿ ನಿದ್ದೆ ಬಿಟ್ಟರೆ ಗಂಟೆ ಬಿಡ್ತಾ ಇಲ್ಲ, ನಿದ್ದೆ ಬಿಟ್ಟರೆ ಗಂಟೆ ಬಿಡ್ತಾ ಇಲ್ಲ.
ಆ ಗಂಟು ಬಿಡ್ತಾ ಇಲ್ಲ, ನಿದ್ದೆ ಆಗ್ಲೇ ಬಿಟ್ಟಿದೆ, ಗಂಟು ಬಿಡ್ಲಿಲ್ಲ.
ಹಾಂ, ಅಷ್ಟೇ.
1 ಕಿಲೋಮೀಟರ್.
ಹಾಂ, ಹಾಗೆ 2 ಲ್ಯಾಕ್ಸ್ ಆಗ್ತದೆ ಅಲ್ಲ?
ಹೌದು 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 ಹೌದು.
ಈಗ.
ನಾವಾಚೆ ಇದು ಆಗುಂಬೆ. ಹಾಂ, ನೀವು ಯಾವ ಕಡೆ? ಊರಲ್ಲೇ? ಮಂಗಳೂರು.